Hi friends, welcome back to Higher Math online classes. So ಈ ಒಂದು ವಿಡಿಯೋ fraction ಪಾರ್ಟ್ನ ಆರನೇ ವಿಡಿಯೋ ಆಗಿದೆ. ಸೊ ಇಲ್ಲಿವರೆಗೆ ನಾವು ಐದು ವಿಡಿಯೋಗಳನ್ನ fraction ನ ಮೇಲೆ ನೋಡ್ಕೊಂಡು ಬಂದಿದ್ದೀವಿ. ಸೊ ಈ ಒಂದು ವಿಡಿಯೋ ನಿಮಗೆ ಆರನೇ ವಿಡಿಯೋ ಆಗಿದೆ. ಸೊ ಲಾಸ್ಟ್ ಒಂದು ಪಾರ್ಟ್ ಫೈವ್ಲಿ ನಾವು ಏನನ್ನ ನೋಡ್ಕೊಂಡಿದ್ವಿ? ಸೊ ಇಂಪ್ರಾಪರ್ನಿಂದ ಮಿಕ್ಸ್ಡ್ fraction ಗೆ ಮತ್ತು ಮಿಕ್ಸ್ಡ್ ಫ್ರ್ಯಾಕ್ಷನಿಂದ ಇಂಪ್ರಾಪರ್ಗೆ ಯಾವ ರೀತಿ ನಾವು ಕನ್ವರ್ಟ್ ಮಾಡ್ತೀವಿ ಅಂತ ನೋಡಿದ್ವಿ. ಅಂದರೆ ಸೊ ವಿಷಮ ಭಿನ್ನರಾಶಿಯಿಂದ ಮಿಶ್ರ ಭಿನ್ನರಾಶಿ ಮತ್ತು ಮಿಶ್ರ ಭಿನ್ನರಾಶಿಯಿಂದ ವಿಷಮ ಭಿನ್ನರಾಶಿಗೆ ನಾವು ಒಂದು ಫ್ರ್ಯಾಕ್ಷನನ್ನು ಯಾವ ರೀತಿ ಕನ್ವರ್ಟ್ ಮಾಡ್ತೀವಿ ಅಂತ ಸೊ ಚಿತ್ರ ಸಹಿತ ಮತ್ತು ಲೆಕ್ಕಗಳನ್ನ ಮಾಡೋದ್ರ ಮೂಲಕ ಕೂಡ ನೋಡಿದ್ವಿ. ಸೊ ಅದರ ಒಂದು ಮುಂದುವರಿದ ಭಾಗ ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಇಕ್ವಿವೆಲೆಂಟ್ ಫ್ರ್ಯಾಕ್ಷನ್ಸನ್ನು ನೋಡ್ತಾ ಇದ್ದೀವಿ. ಅಂದರೆ ಸಮ ಭಿನ್ನರಾಶಿಗಳು. ಓಕೆ, ಇಕ್ವಿವೆಲೆಂಟ್ ಏನು ಫ್ರ್ಯಾಕ್ಷನ್ಸ್ ಅಂದರೆ ಸಮಾನ ಭಿನ್ನರಾಶಿ ಅಂತ ಹೇಳ್ತೀವಿ ನಾವು. ಓಕೆ, equivalent fraction ಅಂದರೆ ಸಮಾನ ಭಿನ್ನ ರಾಶಿಗಳು, ಕನ್ನಡದಲ್ಲಿ ಸಮಾನ ಭಿನ್ನ ರಾಶಿಗಳು. ಓಕೆ, ಅಂದರೆ ಸೊ ಎರಡರ ವ್ಯಾಲ್ಯೂ ಕೂಡ ನಮಗೆ ಏನಿರುತ್ತೆ, ಸೇಮ್ ಇರುತ್ತೆ. ಸೊ ನೋಡೋದಕ್ಕೆ ಅವು ಬೇರೆ ಇದ್ರೂ ಕೂಡ ಅವುಗಳ ಮೌಲ್ಯ ಒಂದೇ ಆಗಿರುವಂಥದ್ದು. ಸೊ ಈಗ ನಾನು ಕೆಲವೊಂದು ಏನು ಸೊ ಸ್ಕೂಲಲ್ಲಿ ನಾವು ನಿತ್ಯ ಯೂಸ್ ಮಾಡ್ತಕ್ಕಂಥ ಒಂದು ಕಾನ್ಸೆಪ್ಟನ್ನು ಯೂಸ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಸ್ತೀನಿ. ಅದರ ನಂತರ ಚಿತ್ರ ಸಹಿತ ಇನ್ನು ನಾವಿಲ್ಲಿ ಕಲಿಯೋದಕ್ಕೆ ತುಂಬ ಇದೆ. ಓಕೆ, ಸೊ ತಾವು ನೋಡ್ತಾ ಇರ್ಬೋದು, ಹೌದಾ? ಸೊ ಈ ರೀತಿ ಚಿತ್ರಗಳ ಮೂಲಕ ಎಲ್ಲ ಒಂದು ಕಾನ್ಸೆಪ್ಟನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ತಾವೇನಾದರೂ ಇದುವರೆಗೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲಿ ಕಾಣ್ತಕ್ಕಂಥ ಒಂದು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫೈ ಆಗಿರಿ. ಅಂದರೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ತಮಗೆ ನೋಟಿಫೈ ಆಗಿರ್ತವೆ. ಓಕೆ, ಸೊ ಮೇಲೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾರಿಗೆ, ಪೇರೆಂಟ್ಸ್ಗೋಸ್ಕರ, ಹೌದಾ? ಸೊ ಪೇರೆಂಟ್ಸ್ ತಾವು ಸರಳ ರೀತಿಯಲ್ಲಿ ಒಂದು ನನ್ನ ವಿಡಿಯೋಗಳ ನೋಡೋದ್ರ ಮೂಲಕ ಕಲಿತು ತಮ್ಮ ಮಕ್ಕಳನ್ನು ಎಷ್ಟು ಮಟ್ಟಿಗೆ ಅವರು ಸ್ಕೂಲಲ್ಲಿ ಆಗಲಿ ಅಥವಾ ಬೇರೆ ಕಡೆಯಲ್ಲೂ ಕಲಿತಾ ಇದ್ದಾರೆ ಅಂದರೂ ಕೂಡ ಎಷ್ಟು ಎಫೆಕ್ಟಿವ್ ಆಗಿ ಅಲ್ಲಿ ಕಲಿತಾ ಇದ್ದಾರೆ ಅಂತೇಳಿ ತಾವು ಮನೆಯಲ್ಲೇ ವೆರಿಫೈ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ತಾವು ಈ ಒಂದು ವಿಡಿಯೋಗಳನ್ನ ನೋಡಿ ಕಲಿತು ತಮ್ಮ ಮಕ್ಕಳಿಗೆ ಕೂಡ ಮನೆಯಲ್ಲಿ ಕಲಿಸಬಹುದು. ಓಕೆ, ಎಸ್. ಮತ್ತು ತಾವೇನಾದರೂ ತಮ್ಮ ಒಂದು ಎಜುಕೇಷನ್ನ ಕಂಪ್ಲೀಟ್ ಮಾಡಲಿಲ್ಲ ಅಥವಾ ಕಲಿತಿಲ್ಲ ತಮ್ಮ ಒಂದು ಆ ಟೈಮಲ್ಲಿ ಅಂದರೆ ಇಲ್ಲಿ ಅದನ್ನು ಕಲಿಯೋದಕ್ಕೂ ಕೂಡ ನಿಮಗೆ ಅವಕಾಶ ಇದೆ. ಸೊ ಅನಕ್ಷರಸ್ಥರು ಅನಕ್ಷರಸ್ಥರು ಕೂಡ ಇಲ್ಲಿ ನಾವು ಗಣಿತವನ್ನು ಕಲಿಯಬಹುದು. ಓಕೆ, ಎಸ್. ಹಾಗಾದರೆ ನೋಡಿ, ಈ ಒಂದು ಕಾನ್ಸೆಪ್ಟ್ ನಾನು ಯಾವ ರೀತಿ ತಿಳ್ಕೊ ತೆಗೆದುಕೊಳ್ತೀನಿ. ಆಗಲೇ ಹೇಳಿದೆ ನಾನು ಏನಂತೇಳಿ, ಸಮಾನ ಭಿನ್ನರಾಶಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಎಸ್, ನೋಡಿ, ಸರಳ ರೀತಿಯಲ್ಲಿ ನಿಮಗೆ ತಿಳಿಸೋದಾದರೆ ಒಂದು ಎಕ್ಸಾಂಪಲ್ನ ಹೇಳಬೇಕಾದ್ರೆ ಈ ಒಂದು ಸ್ಕೂಲಲ್ಲಿ ಟೆಸ್ಟ್ಗಳನ್ನ ತೆಗೆದು ತೆಗೆದುಕೊಂಡಿರ್ತೀವಿ, ಹೌದಾ? ಸೊ ಹತ್ತು ಅಂಕದ ಒಂದು ಟೆಸ್ಟನ್ನು ತೆಗೆದುಕೊಂಡಿದ್ದಾರೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಮಗು ಏನು ಮಾಡುತ್ತೆ, ಐದು ಅಂಕಗಳನ್ನ ತೆಗೆದುಕೊಂಡಿರ್ತಾನೆ. ಅಂದರೆ ಸೊ ಮೊದಲದಾಗಿ ಇದು ಯಾವ fraction ಆಗುತ್ತೆ ನಮಗೆ? ಇದು ಯಾವುದು? ಸಮಭಿನ್ನ ರಾಶಿ ಅಂತ ಕರಿತೀವಿ ನಾವು. ಅಂದರೆ proper fraction ಅಂತೇಳಿ ಕರಿತೀವಿ. ಯಾಕಂದರೆ ಅಂಶ ಚಿಕ್ಕದಿದೆ, ಛೇದ ದೊಡ್ಡದಿದೆ, ಹೌದಾ? ಸೊ ಹಾಗಾದರೆ ಇದು ಯಾವ ಭಿನ್ನರಾಶಿ? ಮೊದಲ ಮೊದಲದಾಗಿ ಸಮಭಿನ್ನ ರಾಶಿ. ಓಕೆ, ಸೊ ಒಂದು ಕಾನ್ಸೆಪ್ಟ್ನ ಕಲಿಯುವಾಗ ಈ ಹಿಂದೆ ಕಲಿತಕ್ಕಂಥ ಅಷ್ಟು ಕಾನ್ಸೆಪ್ಟ್ಗಳನ್ನ ಇಲ್ಲಿ ನಾವು ಮೆಲುಕು ಹಾಕ್ತಾ ಇರಬೇಕು. ಅಂದಾಗ ಮಾತ್ರ ಮುಂದಿನ ಒಂದು ಕಲಿಕೆ ನಮಗೆ ತಲೆಯಲ್ಲಿ ಹೋಗುವಂಥದ್ದು. ಯಾಕೆಂದರೆ ಮ್ಯಾಥ್ಸ್ ಅನ್ನೋದೇನು, ಇವತ್ತು ನಾವೇನು ಕಲ್ತಿರ್ತೀವಿ, ಸೊ ಅದು ನಾಳೆ ಕಲಿಯೋದಕ್ಕೆ ಅನುಕೂಲ. ಸೊ ನಾಳೆ ಏನು ಕಲ್ತಿರ್ತೀವಿ ಅದು ನಾಡಿದ್ದನ್ನು ಕಲಿಯೋದಕ್ಕೆ ಅನುಕೂಲ. ಅಂದರೆ ಇವತ್ತು ನಾವೇನು ಕಲಿಬೇಕಾಗಿದೆ ಅದು ನಿನ್ನೆಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಹಾಗಾಗಿ ಪ್ರತಿಯೊಂದನ್ನು ಏನು ಮೆಲುಕಾಗ್ತಾ ಹೋಗ್ಬೇಕು ನಾವಿಲ್ಲಿ. ಸೊ ಮೊದಲದಾಗಿ ಇದು ಏನಾಯ್ತು ನಮಗೆ? ಸಮಭಿನ್ನ ರಾಶಿ ಆಯಿತು. ಓಕೆ, ನೋಡಿ, ಹತ್ತು ಅಂಕಗಳಿಗೆ ಮಗು ಎಷ್ಟು ಅಂಕ ಮಾರ್ಕ್ಸ್ನ ತೆಗೆದುಕೊಂಡಿದ್ದಾನೆ? ಐದು ಮಾರ್ಕ್ಸ್ಗಳನ್ನ ತೆಗೆದುಕೊಂಡಿದ್ದಾನೆ. ಅದೇ ರೀತಿ ಇನ್ನೊಬ್ಬ ಮಗು ಏನು ಮಾಡುತ್ತಾನೆ? ಇಪ್ಪತ್ತು ಅಂಕದ ಎಕ್ಸಾಮ್ನಲ್ಲಿ ಹತ್ತು ಅಂಕಗಳನ್ನು ತೆಗೆದುಕೊಂಡಿರ್ತಾನೆ. ಸೊ ಹಾಗಾದರೆ ಇದರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ? ಎಸ್, ತಾವಿಲ್ಲಿ ನೋಡ್ಬೋದು. ಹತ್ತಕ್ಕೆ ಈತ ಐದು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ, ಹೌದಾ? ಹತ್ತು ಅಂಕಕ್ಕೆ ಐದು ಅಂಕಗಳನ್ನ ಪಡೆದುಕೊಂಡಿದ್ದಾನೆ. ಇವನು ಇಪ್ಪತ್ತು ಅಂಕಗಳಿಗೆ ಹತ್ತು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ. ಅಂದರೆ ಈ ಎರಡರೂ ನೋಡೋದಕ್ಕೆ ನಂಬರ್ಸ್ ಬೇರೆ ಆಗಿರ್ಬೋದು, ಬಟ್ ಅದರಲ್ಲಿ ಇರ್ತಕ್ಕಂಥ ಭಾವವನ್ನು ನಾವು ನೋಡಬೇಕು, ಅದರಲ್ಲಿ ಇರ್ತಕ್ಕಂಥ ಅರ್ಥವನ್ನು ನೋಡಬೇಕು. ಕೇವಲ ಗಣಿತ ಅಂದರೆ ನಂಬರ್ನ ಮಾತ್ರ ನೋಡೋದಲ್ಲ, ಅದರಲ್ಲಿ ಇರ್ತಕ್ಕಂಥ ಭಾವ. ಸೊ ಅದು ನಮಗೆ ಏನನ್ನ ಫೀಲ್ ಕೊಡ್ತಾ ಇದೆ ಅನ್ನೋದನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕು. ನೋಡಿ, ಹತ್ತಕ್ಕೆ ಐದು ಅಂದರೆ ಏನಾಯಿತು? ಎಷ್ಟಿದೆಯೋ ಅಷ್ಟಕ್ಕೆ ಅರ್ಧ ಅಂಕಗಳನ್ನ ತೆಗೆದುಕೊಂಡಿದ್ದಾನೆ, ಹೌದಾ? ಹಾಗಾದರೆ ಇಲ್ಲಿ ನೋಡಿ, ಇಪ್ಪತ್ತು ಅಂಕದ ಎಕ್ಸಾಮ್ನಲ್ಲಿ ಹತ್ತು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ. ಅಂದರೆ ಇದು ಇಪ್ಪತ್ತಿದ್ದಾಗ ಹತ್ತಿದೆ ಅಂದರೆ ಏನಾಯಿತು? ಇಲ್ಲಿ ಕೂಡ ಆತ ಎಷ್ಟಿದೆಯೋ, ಎಷ್ಟು ಅಂಕದ ಪತ್ರಿಕೆ ಇದೆಯೋ ಅದರಲ್ಲಿ ಅರ್ಧ ಅಂಕಗಳನ್ನ ತೆಗೆದುಕೊಂಡಿದ್ದಾನೆ. ಅಂದರೆ ನೋಡಿ, ಇದು ಕೂಡ ಅರ್ಧ ಆಯಿತು, ಇದು ಕೂಡ ಅರ್ಧ. ಅಂದರೆ ಇಬ್ಬರು ಏನು ಮಾಡಿದರೆ ಅರ್ಧ ಅರ್ಧ ಇದ್ದಾರೆ. ಅಂದರೆ ಇಬ್ಬರು ಈಕ್ವಲ್ ಆಗೇ ಇದ್ದಾರೆ. ಕೇವಲ ಅಂಕಗಳು ಮಾತ್ರ ಬೇರೆ ಇರ್ಬೋದು ನಂಬರ್ನ ನೋಡೋದಕ್ಕೆ, ಆದರೆ ಅದರಲ್ಲಿರ್ತಕ್ಕಂಥ ಭಾವ ಏನಿದೆ ನಮಗೆ ಅರ್ಧ ಅನ್ನೋದನ್ನು ತೋರಿಸ್ಕೊಡುತ್ತೆ. ಅಂದರೆ ಎಷ್ಟಿದೆಯೋ ಅಷ್ಟಕ್ಕೆ ಅರ್ಧ ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ಅಂದರೆ ಹತ್ತಕ್ಕೆ ಐದು ಮಾರ್ಕ್ಸ್ ತೆಗೆದುಕೊಂಡಿದ್ದಾನೆ ಈತ. ಇಲ್ಲಿ ಇವನೇನು ಮಾಡಿದ್ದಾನೆ? ಇಪ್ಪತ್ತಕ್ಕೆ ಹತ್ತು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ. ಅಂದರೆ ಎಷ್ಟು ಅಂಕದ ಪತ್ರಿಕೆ ಪತ್ರಿಕೆ ಇದೆಯೋ ಅದರಲ್ಲಿ ಅರ್ಧ ಅಂಕಗಳನ್ನ ತೆಗೆದುಕೊಂಡಿದ್ದಾರೆ. ನೋಡಿ, ಹತ್ತಕ್ಕೆ ಐದು ಮಾರ್ಕ್ಸ್ನ ತೆಗೆದುಕೊಂಡಿದ್ದಾನೆ ಅಂದರೆ ಎರಡಕ್ಕೆ ಒಂದು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ ಅಂತ. ಹಾಗೆ ಇಪ್ಪತ್ತಕ್ಕೆ ಹಂತ್ ಹತ್ತು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ ಅಂದರೆ ಎರಡಕ್ಕೆ ಒಂದು ಅಂಕವನ್ನು ತೆಗೆದುಕೊಂಡಿದ್ದಾನೆ. ಅಂದರೆ ನೋಡೋದಕ್ಕೆ ನಂಬರ್ಸ್ ಮಾತ್ರ ಬೇರೆ ಬೇರೆ, ನಮಗೆ ಎರಡು ಏನು ಇಬ್ಬರು ಒಂದೇ ಇದ್ದಾರೆ. ಅಂದರೆ ಒಂದೇ ಹಂತದಲ್ಲಿ ಇದ್ದಾರೆ, ಒಂದೇ ಲೆವೆಲ್ನಲ್ಲಿ ಇದ್ದಾರೆ, ಯಾರು ಹೆಚ್ಚಿಲ್ಲ ಯಾರು ಕಡಿಮೆ ಇಲ್ಲ. ಸೊ ಈ ಒಂದು ಭಿನ್ನರಾಶಿಗಳು ಈ ರೀತಿ ಇರೋದಕ್ಕೆ ನಾವೇನು ಹೇಳ್ತೀವಿ? ಇದನ್ನು ಸಮಾನ ಭಿನ್ನರಾಶಿ ಅಂತ ಕರಿತೀವಿ. ಅದನ್ನೇ ಇಂಗ್ಲೀಷ್ನಲ್ಲಿ ನಾವೇನು ಹೇಳ್ತೀವಿ? ಇಕ್ವಿವೆಲೆಂಟ್ ಏನು equivalent fraction ಅಂತ ಕರಿತೀವಿ. ಅಂದರೆ ನಂಬರ್ಸ್ ನೋಡೋದಕ್ಕೆ ಬೇರೆ ಇದ್ರೂ ಅದರ ಭಾವ ಒಂದೇ ಅಥವಾ ಅದರ ಮೌಲ್ಯ ಏನಾಗಿರುತ್ತೆ? ಒಂದೇ ಆಗಿರುತ್ತೆ. ಎಸ್, ನೋಡಿ, ಅದೇ ರೀತಿ ಸ್ಕೂಲ್ಗೆ ಏನು ಮಾಡ್ತಾರೆ, ನೀರಿನ ಬಾಟಲನ್ನು ಒಯ್ದಿರ್ತಾರೆ, ಹೌದಾ? ಸೊ ಒಂದು ವೇಳೆ ಏನಾದರೂ ಒಬ್ಬ ಮಗು ಮಧ್ಯಾಹ್ನದ ಹೊತ್ತಿಗೆ ಏನು ಮಾಡ್ತಾನೆ, ಆತ ಒಯ್ದಂಥ ಬಾಟಲಿಯಲ್ಲಿನ ನೀರನ್ನು ಅರ್ಧ ಖಾಲಿ ಮಾಡಿರ್ತಾನೆ. ಓಕೆ, ಅರ್ಧವರೆಗೆ ಏನು ಮಾಡ್ತಾನೆ, ಖಾಲಿ ಮಾಡ್ತಾನೆ, ಇನ್ನೂ ಅರ್ಧ ಏನಿರುತ್ತೆ, ವಾಟರ್ ಇರುತ್ತೆ. ಅದೇ ರೀತಿ ಮತ್ತೊಬ್ಬ ಮಗು ಏನು ಮಾಡಿರ್ತಾನೆ, ಆಲ್ರೆಡಿ ಒಂದು ಬಾಟಲ್ನ ನೀರನ್ನು ಕುಡಿದಿರ್ತಾನೆ. ಓಕೆ, ಸೊ ಮತ್ತೊಂದು ಬಾಟಲ್ನ ವಾಟರ್ ಏನು ಮಾಡ್ತಾನೆ, ತುಂಬಿಕೊಂಡು ಬಂದು ತನ್ನ ಹತ್ರ ಇಟ್ಕೊಂಡಿರ್ತಾನೆ. ಸೊ ಹಾಗಾದರೆ ಯಾರು ಹೆಚ್ಚಾದರೂ ಯಾರು ಕಡಿಮೆ ಆದ್ರೂ ಇಲ್ಲಿ ತಾವು ನೋಡ್ಕೊಳ್ಬೋದು. ಓಕೆ, ಎಸ್ ನೋಡಿ, ಆಲ್ರೆಡಿ ಏನು ಮಾಡಿದ್ದೇನೆ, ಒಬ್ಬ ಮಗು ಅರ್ಧ ನೀರನ್ನು ಕುಡಿದು ಅರ್ಧ ಉಳಿಸ್ಕೊಂಡಿದ್ದಾನೆ. ಆದರೆ ಇನ್ನೊಬ್ಬ ಮಗು ಏನು ಮಾಡಿದ್ದಾನೆ, ಸೊ ಎರಡು ಬಾರಿ ನೀರನ್ನು, ಅಂದರೆ ಮೊದಲಿಗೆ ಒಂದು ಬಾಟಲನ್ನು ಖಾಲಿ ಮಾಡಿದ್ದಾನೆ, ಆ ನಂತರ ಮತ್ತೊಂದು ಬಾಟಲ್ ಏನು ಮಾಡಿದ್ದಾನೆ, ತುಂಬಿಕೊಂಡು ಇಟ್ಕೊಂಡಿದ್ದಾನೆ. ಆದರೆ ಇವನ ಹತ್ರ ಇರ್ತಕ್ಕಂಥ ಎರಡು ನೀರಿನ ಬಾಟಲ್ಗಳಲ್ಲಿ ಆಲ್ರೆಡಿ ಒಂದನ್ನು ಖಾಲಿ ಮಾಡಿದ್ದಾನೆ ಮತ್ತು ಒಂದನ್ನು ತುಂಬಿಕೊಂಡು ಇಟ್ಕೊಂಡಿದ್ದಾನೆ. ಸೊ ಅದೇ ರೀತಿ ಇಲ್ಲಿ ಇವನ ಹತ್ರ ಇರೋದೇ ಒಂದು ಬಾಟಲ್ ಇದೆ, ಅದರಲ್ಲಿ ಅರ್ಧ ಖಾಲಿ ಮಾಡಿದ್ದಾನೆ, ಅದರ ಏನೋ ವಾಟರ್ ಇದೆ. ಅಂದರೆ ಇಲ್ಲಿ ಕೂಡ ಎಷ್ಟಿದೆ ಅವನ ಹತ್ರ, ಇನ್ನೂ ಅರ್ಧ ಉಳಿದಿದೆ. ಇವನ ಹತ್ರ ಕೂಡ ಇನ್ನೂ ಎಷ್ಟು ಉಳಿದಿದೆ, ಇಲ್ಲಿ ಕೂಡ ಅರ್ಧ ಉಳಿದಿದೆ. ಹಾಗಾದರೆ ಯಾರು ಹೆಚ್ಚಾದ್ರು ಯಾರು ಕಡಿಮೆ ಅದರಲ್ಲಿ ಯಾರೂ ಇಲ್ಲ, ಇಬ್ಬರ ಹತ್ರನೂ ಈಕ್ವಲ್ ಆಗೇ ಇದ್ದಾರೆ. ಅಂದರೆ ಅವನ ಹತ್ರನೂ ಇನ್ನೂ ಅರ್ಧ ವಾಟರ್ ಅಂದರೆ ಅರ್ಧ ಬಾಟಲ್ ನೀರಿದೆ, ಇವನ ಹತ್ರನೂ ತನ್ನಷ್ಟ ಮೊದಲು ಎಷ್ಟಿತ್ತು ಅವನ ಹತ್ರ ಅದರಲ್ಲಿ ಅರ್ಧ ಮಾತ್ರ ಉಳಿಸ್ಕೊಂಡಿದ್ದಾನೆ. ಸೊ ಈ ರೀತಿ ಇರೋದಕ್ಕೆ ನಾವು ಹೇಳ್ತೀವಿ equivalent fraction ಅಥವಾ ಸಮಭಿನ್ನ ರಾಶಿ ಅಂತ ನಾವು ಏನು ಕರಿತೀವಿ. ಓಕೆ ಓಕೆ ಇನ್ನು ಚಿತ್ರ ಸಹಿತ ನಾವು ಯಾವ ರೀತಿ ನೋಡಬಹುದು, ಅದನ್ನು ರೀಪ್ರೆಸೆಂಟ್ ಮಾಡ್ತೀವಿ ಅಂತ ನೋಡೋಣ. ಇಲ್ಲಿ ನೆಕ್ಸ್ಟ್ ನೋಡಿ, equivalent fraction ಅಂತ ಇದೆ. ಓಕೆ, ನೆಕ್ಸ್ಟ್ ನೋಡಿ, ಒನ್ ಬೈ ಟು ಅಂತ ಕೊಡಲಾಗಿದೆ. ಸೊ ಒನ್ ಬೈ ಟು ಅಂದರೆ ಇದನ್ನು ಈ ರೀತಿ ಬರಿತೀವಿ, ಒನ್ ಬೈ ಟು ಅಂದರೆ ಅರ್ಧ ಅಂತ. ನೋಡಿ, ಅದರಲ್ಲಿ one out of two parts ಅಂದರೆ ಇರ್ತಕ್ಕಂಥ ಒಟ್ಟು ಎರಡು ಭಾಗದಲ್ಲಿ ಏನು ಒಂದು ಭಾಗವನ್ನು ಕಲರ್ನಿಂದ ಶೇಡ್ ಮಾಡಲಾಗಿದೆ. ಅಂದರೆ ಸೊ ಇದರ ಒಂದು ಭಾವ ಏನಿದೆ ಇಲ್ಲಿ ಅರ್ಧ ಅಂತೇಳಿ ತೋರಿಸ್ತಾ ಇದೆ. ಸೊ ಇಲ್ಲಿ ನೋಡಿ, two out of four parts ಅಂದರೆ ಇರ್ತಕ್ಕಂಥ ನಾಲ್ಕು ಭಾಗಗಳಲ್ಲಿ ಎರಡು ಭಾಗವನ್ನು ಕಲರ್ನಿಂದ ಶೇಡ್ ಮಾಡಲಾಗಿದೆ ಅಥವಾ ತುಂಬಲಾಗಿದೆ. ಅಂದರೆ ಇಲ್ಲಿ ಕೂಡ ಏನಾಯಿತು, ಅರ್ಧವನ್ನೇ ತುಂಬಲಾಗಿದೆ. ನೋಡಿ, ಇರೋ ಒಂದರಲ್ಲಿ ಭಾಗಗಳ ಸಂಖ್ಯೆ ಹೆಚ್ಚಾಗಿರ್ಬೋದು, ಅದೇ ರೀತಿ ತುಂಬತಕ್ಕಂಥ ಕಲರ್ನ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಸೊ ಒಟ್ಟಾರೆಯಾಗಿ ನಂಬರ್ ಬೇರೆ ಕಾಣ್ತಾ ಇದ್ರೂ ಕೂಡ ಅದರಲ್ಲಿರ್ತಕ್ಕಂಥ ಭಾವ ಏನಿದೆ ಅರ್ಧ ಅಂತಲೇ ತೋರಿಸ್ತಾ ಇದೆ. ನೋಡಿ, ಎಲ್ಲದರಲ್ಲೂ ಕೆಲವು ಅರ್ಧ ಅಂತಲೇ ಇರಬೇಕಾಗಿಲ್ಲ, ಅದು ಬೇರೆ ಬೇರೆ ರೂಪದಲ್ಲೂ ಕೂಡ ಇರ್ಬೋದು. ಓಕೆ, ನೋಡಿ, ತ್ರೀ ಔಟ್ ಆಫ್ ಸಿಕ್ಸ್ ಅಂದಾಗ ಕೂಡ ಏನು ಆರರಲ್ಲಿ ಮೂರು ಅಂದರೆ ಇದು ಕೂಡ ಏನಿರುತ್ತೆ ನಮಗೆ ಅರ್ಧ ಮಾತ್ರ ಫಿಲಪ್ ಆಗಿದೆ. ಸೊ ಇಲ್ಲಿ ನಾಲ್ಕರಲ್ಲಿ ಎಂಟರಲ್ಲಿ ನಾಲ್ಕು ಅಂದರೆ ಇದು ಕೂಡ ಏನು ಅರ್ಧ ಮಾತ್ರ ಫಿಲಪ್ ಆಯಿತು. ಅಂದರೆ ಇವೆಲ್ಲವೂ ಕೂಡ ನಾವೇನು ಹೇಳ್ತೀವಿ, ಈ ರೀತಿ ಇರೋದಕ್ಕೆ ನೋಡೋದಕ್ಕೆ fraction ನ ನಂಬರ್ಸ್ ಬೇರೆ ಇರ್ಬೋದು, ಆದರೆ ಇರತಕ್ಕಂಥ ಮೌಲ್ಯ ಏನಿದೆ ಸೇಮ್ ಇದೆ, ಅಂದರೆ ಒಂದೇ ರೀತಿ ಇದೆ, ಇಕ್ವಿವೆಲೆಂಟ್ ಅಂತ ಹೇಳ್ತೀವಿ ನಾವು. ಓಕೆ, ಎಸ್, ಅದೇ ರೀತಿ ಇಲ್ಲಿ ತಾವು ನೋಡ್ಬೋದು, ಫಸ್ಟ್ಗೆ ಅರ್ಧ ಇದೆ, ಅಂದರೆ ಎರಡರಲ್ಲಿ ಒಂದಿದೆ, ಇಲ್ಲಿ ನಾಲ್ಕಕ್ಕೆ ಎರಡಾಗಿದೆ, ಇಲ್ಲಿ ಆರರಲ್ಲಿ ಮೂರಾಗಿದೆ, ಇಲ್ಲಿ ನಾ ಎಂಟರಲ್ಲಿ ನಾಲ್ಕಿದೆ. ಸೊ ಇದು ನಮಗೆ ಏನೇನು ತೋರಿಸ್ಕೊಡ್ತಾ ಇದೆ, ಪ್ರತಿಯೊಂದು ಕೂಡ ಏನು ಸಮಾನ ಭಿನ್ನರಾಶಿಗಳೇ ಆಗಿವೆ. ನೋಡಿಲಿ, ಎರಡರಲ್ಲಿ ಒಂದು ಫಿಲಪ್ ಆಗಿದೆ ಅಂದರೆ ಇಲ್ಲಿ ಕೂಡ ಅರ್ಧ ಇದೆ, ಇಲ್ಲಿ ನಾಲ್ಕರಲ್ಲಿ ಎರಡಿದೆ ಅಂದರೆ ಇಲ್ಲಿ ಕೂಡ ಅರ್ಧನೇ ಫಿಲಪ್ ಆಗಿದೆ, ಹೌದಾ? ಸೊ ಇಲ್ಲಿ ಆರರಲ್ಲಿ ಮೂರಿದೆ ಅಂದರೆ ಆರಕ್ಕೆ ಮೂರು ಅಂದರೆ ಇಲ್ಲಿ ಕೂಡ ಅರ್ಧ ಮಾತ್ರ ಫಿಲಪ್ ಆಗಿದೆ ಕಲರ್ನಿಂದ. ಇಲ್ಲಿ ಎಂಟರಲ್ಲಿ ನಾಲ್ಕು ಅಂದರೆ ಇದು ಕೂಡ ಅರ್ಧ ಏನು ಮಾಡಿದೆ, ಶೇಡನ್ನು ಮಾಡಲಾಗಿದೆ. ಅಂದರೆ ಎಲ್ಲವೂ ಕೂಡ ಏನಿದೆ, ನಂಬರ್ಸ್ ಬೇರೆ ಬೇರೆ ನಮಗೆ ಕಾಣ್ತಾ ಇದ್ರು ಕೂಡ ಅದರಲ್ಲಿರ್ತಕ್ಕಂಥ ಭಾವ ಏನಿದೆ ಅರ್ಧ, ಎಲ್ಲರೂ ನಾವೆಲ್ಲರೂ ಅರ್ಧ ಅಂತಲೇ ತೋರಿಸ್ತಾ ಇವೆ, ಹೌದಾ? ಸೊ ಹಾಗಾದರೆ ಇದು ಚಿತ್ರದ ಮೂಲಕ ನಾವು ಕಲ್ತಿದ್ದಾಯಿತು. ಬಟ್ ಇನ್ನು ನಾವೇನು ಮಾಡ್ತೀವಿ, ಕ್ಯಾಲ್ಕುಲೇಷನ್ ಪರ್ಪಸ್ ನೋಡಬೇಕಾಗತ್ತೆ. ಯಾಕೆಂದರೆ ಪ್ರತಿಯೊಂದನ್ನು ಏನು ಮಾಡ್ತೀವಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಚಿತ್ರದ ಸಹಿತ ಕಲ್ತರೂ ಕೂಡ ಕ್ಯಾಲ್ಕುಲೇಷನ್ ಪರ್ಪಸ್ ಬಂದಾಗ ನಾವು ಅದನ್ನು ಇನ್ನೂ ಸರಳ ರೀತಿಯಲ್ಲಿ ತಿಳಿಸ್ಕೊಡ್ತೀವಿ ನೋಡಿ. ಸೊ ಇಲ್ಲಿ ಕೂಡ ಇವುಗಳನ್ನ ಕೂಡ ಇಲ್ಲಿ ನೋಡ್ಬೋದು, ಹೌದಾ? ಎಲ್ಲವೂ ಕೂಡ ಅರ್ಧ ಅಂತಲೇ ತೋರಿಸ್ತಾ ಇದೆ. ಆದರೆ ಇಲ್ಲಿ ಕೊನೆಯಲ್ಲಿದೆ ನೋಡಿ, ಕೊನೆಯಲ್ಲಿರೋದು ಒನ್ ಬೈ ತ್ರೀ ಅಂತ ಇದೆ, ಇಲ್ಲಿ ಟೂ ಬೈ ಸಿಕ್ಸ್ ಅಂತ ಇದೆ. ಹಾಗಾದರೆ ಇದು ಅರ್ಧ ಆಗತ್ತಾ? ಇಲ್ಲ, ಯಾಕಂದರೆ ಒನ್ ಬೈ ತ್ರೀ ಅನ್ನೋದು ಅರ್ಧವನ್ನು ತೋರಿಸೋದಿಲ್ಲ. ಇದು ನೋಡಿ ಟೂ ಬೈ ಸಿಕ್ಸ್ ಅಂತ ಇದೆ, ಇದು ಕೂಡ ಅರ್ಧವನ್ನು ತೋರಿಸೋದಿಲ್ಲ. ಆದರೆ ಇವೆರಡು ನಮಗೆ ಈಕ್ವಲ್ ಆಗ್ತವೆ ನೋಡಿ. ಮೂರರಲ್ಲಿ ಒಂದಾದರೆ, ಎಸ್ ನೋಡಿ ಇಲ್ಲಿ ಲಕ್ಷ್ಯ ಕೊಡಿ, ಮೂರರಲ್ಲಿ ಒಂದಿದ್ರೆ ಆರರಲ್ಲಿ ಎರಡು, ಅಂದರೆ ಇವೆರಡು ನಮಗೇನಾಯಿತು ಸಮಾನ ಭಿನ್ನರಾಶಿಗಳು, ಅಂದರೆ ಇಕ್ವಿವೆಲೆಂಟ್ ಆಯಿತು. ನೋಡಿ ಮೂರು ಎರಡಲೇ ಆರು, ಒಂದೆರಡಲೆ ಎರಡು, ಮೂರಕ್ಕೆ ಒಂದಾದರೆ ಆರಕ್ಕೆ ಎರಡು. ಸೊ ಇದು ನಮಗೇನಾಯಿತು, ಇವೆರಡು ನಮಗೆ equivalent fraction ಆಯಿತು. ಓಕೆ, ಎಸ್. ಇನ್ನು ನೋಡಿ ಕ್ಯಾಲ್ಕುಲೇಷನ್ ಪರ್ಪಸ್ ಬಂದಾಗ ಅದನ್ನು ಕೂಡ ತಾವು ನೋಡಿ. ಸೊ ಇವೆಲ್ಲ ಕೂಡ ನಾನು ಏನು ಮಾಡ್ತೀನಿ, ಶೀಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ತಾವು ತಮ್ಮ ಮಕ್ಕಳಿಗೆ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟನ್ನು ತೆಗೆದುಕೊಂಡು ಅವರಿಗೆ ಕಲರ್ನಿಂದ ಶೇಡ್ ಮಾಡೋದಾಗಲಿ ಅಥವಾ ನಂಬರನ್ನು ಫಿಲಪ್ ಮಾಡೋದಾಗಲಿ ಮಾಡೋದಕ್ಕೆ ಹೇಳಿ ಅವರಿಗೆ ಮನೆಯಲ್ಲೇ ಕುಳಿತು ನೀವು ಕಲಿಸಬಹುದು. ನೀವು ಕಲಿತು ಅವರಿಗೆ ಕಲಿಸಬಹುದು. ಅಥವಾ ಅವರ ಒಂದು ಬುಕ್ನಲ್ಲಿ ನೀವು ಆ ರೀತಿ ಚಿತ್ರವನ್ನು ತೆಗೆದುಕೊಟ್ಟು ನಂಬರ್ಗಳನ್ನ ಹಾಕಿ ಅವರಿಗೆ ಬಿಡಿಸೋದಕ್ಕೆ ಹೇಳಿ, ಅಂದರೆ ಅವರು ಎಷ್ಟು ಮಟ್ಟಿಗೆ ಕಲ್ತಿದ್ದಾರೆ ಅಂತ ತಿಳ್ಕೊಂಬಿಟ್ಟು ನೀವು ಅವರಿಗೆ ಕಲಿಸಬಹುದು. ಓಕೆ, ಎಸ್. ಇನ್ನು ನೋಡಿ ಕ್ಯಾಲ್ಕುಲೇಷನ್ಗೆ ಬಂದಾಗ ಯಾವ ರೀತಿ ನಾವು ಬಿಡಿಸ್ತೇವಂತೆ. ಸೊ ತಾವಿಲ್ಲಿ ನೋಡಬಹುದು. ಎಸ್, ಜಸ್ಟ್ ಮಿನಿಟ್. ಎಸ್, ಈ ಒಂದು ಕಾಪಿನ ನೋಡಿ ಇಲ್ಲಿ. ಓಕೆ, ಎಸ್, ಇಲ್ಲಿ ಒನ್ ಬೈ ಟೂ ಇದೆ, two by four, four by eight. So ಅದೇ ರೀತಿ ಮತ್ತೆ ಅರ್ಧ ಅರ್ಧ ಅಂತ ತೋರಿಸುತ್ತಿದೆ. ಇಲ್ಲಿ ನೋಡಿ one by three, two by six, four by twelve. ಇಲ್ಲಿ ಅರ್ಧ ಇಲ್ಲ, ಅಂದರೆ ಮೂರಕ್ಕೆ ಒಂದು ಅಂಶವನ್ನು ಮಾತ್ರ ತೋರಿಸ್ತಾ ಇದೆ. ಆದರೆ ಇಲ್ಲಿ ಆರಕ್ಕೆ ಎರಡು ಅಂಶವನ್ನು ತೋರಿಸ್ತಾ ಇದೆ, ಇಲ್ಲಿ ಹನ್ನೆರಡಕ್ಕೆ ನಾಲ್ಕು ಅಂಶವನ್ನು ತೋರಿಸ್ತಾ ಇದೆ. ಹಾಗಾದರೆ ಅವೆಲ್ಲವುಗಳು ಕೂಡ ಸಮ ಇದೆಯಾ? ಎಸ್, ಹೌದು, ಸಮವಾಗಿದೆ. ಹಾಗಾದರೆ ಅದನ್ನು ಯಾವ ರೀತಿ ಸಮವಾಗಿದೆ ಅಂತ ಹೇಳ್ತೀವಿ? ಇಲ್ಲಿ ನೋಡಿ, ಮೂರಕ್ಕೆ ಒಂದು ಭಾಗ ಅಂದರೆ ಆರಕ್ಕೆ ಎಷ್ಟಾಯಿತು? ಎರಡು ಭಾಗ, ಹನ್ನೆರಡಕ್ಕೆ ನಾಲ್ಕು ಭಾಗ. ಹೇಗೆ ನಾವು ಸಮ ಅಂತ ಹೇಳ್ತೀವಿ ಅಂದರೆ, ಇದು ನೋಡಿ ತ್ರೀ ಟೂ ಝ ಮಾಡಿದಾಗ ಸಿಕ್ಸ್, ಅಂದರೆ ಮೂರರ ಡಬಲ್ ಎಷ್ಟಾಯಿತು? ಆರು ಆಯಿತು. ಅದೇ ರೀತಿ ಒಂದರ ಡಬಲ್ ಎಷ್ಟಾಯಿತು? ಎರಡಾಯಿತು. ಇಲ್ಲಿ ನೋಡಿ ಆರರ ಡಬಲ್ ಎಷ್ಟಾಯಿತು? ಹನ್ನೆರಡು ಆಯಿತು.
ಹೌದಾ? ಎರಡರ ಡಬಲ್ ಎಷ್ಟಾಯಿತು? ನಾಲ್ಕು. ಅಂದರೆ ಎರಡರಿಂದ ಗುಣಿಸಿದಾಗ ನಮಗೇನು ಸಂಖ್ಯೆ ಬರುತ್ತೋ ಮೇಲೆ ಕೆಳಗೆ ಅದೇ ನಂಬರ್ನಿಂದ ಗುಣಿಸ್ತೀವಿ. ಓಕೆ, ಎಸ್ ನೋಡಿ. So find any two equivalent fraction of ಅಂತ ಹೇಳಿ ಯಾವುದೇ ಒಂದು ನಂಬರ್ ಕೊಟ್ಟಾಗ ಸೊ ಯಾವ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡ್ತೀವಿ? ಮೇಲೆ ಮತ್ತು ಕೆಳಗಡೆ ಒಂದೇ ನಂಬರ್ನಿಂದ ಮಲ್ಟಿಪ್ಲೈ ಮಾಡಬೇಕು. ನೋಡಿ, ಮೂರು ಇದ್ದಿದ್ದು ಆರಾಗಿದೆ ಅಂದರೆ ಇಲ್ಲಿ ಇಂಟು ಎರಡು ಮಾಡೋದಾಗಿದೆ, ಅಂದರೆ ಮೂರು ಎರಡಲೇ ಆರಾಯಿತು. ಸೊ ಅಂದರೆ ಏನು ಮಾಡ್ತೀವಿ, ಇಲ್ಲಿ ಕೂಡ ಒನ್ ಟೂ ಝಾ ಟು ಅಂದರೆ ಒಂದೆರಡಲೇ ಎರಡು. ಇಲ್ಲಿ ನೋಡಿ, ಆರು ಎರಡಲೇ ಮಾಡಿದಾಗ ಎಷ್ಟಾಯಿತು? ಹನ್ನೆರಡಾಗಿರುತ್ತೆ. ಅದೇ ರೀತಿ ಇಲ್ಲಿ ಎರಡು ಎರಡಲೇ ಮಾಡಿದಾಗ ಎಷ್ಟಾಗುತ್ತೆ? ನಾಲ್ಕು. ಸೊ ಹಾಗಾದರೆ ಇದಕ್ಕೆ ಇದಕ್ಕೆ ನಾವು ರಿಲೇಷನ್ ಯಾವ ರೀತಿ ತೋರಿಸ್ತೀವಿ ನೋಡಿ, ಮೂರು ನಾಲ್ಕಲೇ ಮಾಡಿದಾಗ ಎಷ್ಟಾಯ್ತು ಇಲ್ಲಿ? ಹನ್ನೆರಡು ಆಯಿತು. ಅದೇ ರೀತಿ ಇಲ್ಲಿ ಒಂದು ನಾಲ್ಕಲೇ ನಾಲ್ಕು, ಹೌದಾ? ಅಂದರೆ ಮೂರು ಕೂಡ ನಮಗೇನಾಗಿದೆ, ಒಂದಕ್ಕೊಂದು ಸಮಾನ ಭಿನ್ನರಾಶಿಗಳೇ ಆಗಿವೆ. ಸೊ ಈ ರೀತಿ ನಾವೇನು ಮಾಡ್ತೀವಿ, ಒಂದು ಭಿನ್ನರಾಶಿನ ಕೊಟ್ಟಾಗ ಅದಕ್ಕೆ ಇನ್ನೊಂದು ಏನು ಮಾಡ್ತೀವಿ, ಸಮಾನ ಭಿನ್ನರಾಶಿನ ಬರೆಯುವಂಥದ್ದು, ಅಂದರೆ equivalent fraction ಬರಿತೀವಿ. ಸೊ ಈ ರೀತಿ ನೀವು ಕ್ಯಾಲ್ಕುಲೇಷನ್ ಹಾಕಿ ಕೊಟ್ಟಾಗ ಮಕ್ಕಳು ಎಷ್ಟರ ಮಟ್ಟಿಗೆ ಬಿಡಿಸ್ತಾರಂತೆ ತಾವು ಚೆಕ್ ಮಾಡ್ಕೊಳ್ಬೋದು. ಎಸ್ ನೋಡಿ, ಇಲ್ಲಿ ಚಿತ್ರದಲ್ಲಿ ಕೂಡ ತೋರಿಸಲಾಗಿದೆ, ಗೊತ್ತಾಯ್ತಲ್ಲ? ಮೂರೆರಡಲೆ ಆರು, ಅದೇ ರೀತಿ ಇಲ್ಲಿ ಮೂರು ನಾಲ್ಕಲೆ ಹನ್ನೆರಡು, ಇಲ್ಲಿ ಒಂದೆರಡಲೆ ಎರಡು, ಒಂದು ನಾಲ್ಕಲೆ ನಾಲ್ಕು. ಅಂದರೆ ಇವೆರಡು ಸಮವಾಗಿವೆ, ಇವೆರಡು ಸಮವಾಗಿವೆ. ಅದೇ ರೀತಿ ಮೊದಲನೇದು ಕೊನೆಯದು ಕೂಡ ಏನಾಗಿದೆ, one by three is equals to four by twelve. So ಅದು ಸಮವಾಗಿದೆ ಅಂತ ಇನ್ನೂ ಒಂದು ರೀತಿ ನಾವು ಯಾವ ರೀತಿ ನೋಡ್ಬೋದು, ಇಲ್ಲಿ ಈ ಎರಡನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಬೇಕು. ನೋಡಿ, ಹನ್ನೆರಡು ಒಂದೇ ಎಷ್ಟಾಯ್ತು ಇಲ್ಲಿ? ಹನ್ನೆರಡು ಬರುತ್ತೆ. ಈ ಕಡೆ ಮೂರು ನಾಲ್ಕಲೆ ಮಾಡಿದಾಗ ಅಲ್ಲಿ ಕೂಡ ಹನ್ನೆರಡು ಆಗುತ್ತೆ. ಅಂದರೆ ಎರಡು ಕೂಡ ಸಮಾನ ಭಿನ್ನ ರಾಶಿಗಳು ಅಂತ ನಾವು ಈ ರೀತಿ ಕೂಡ ಕ್ರಾಸ್ ಮಲ್ಟಿಪ್ಲೈ ಮಾಡಿ ಕೂಡ ತಿಳ್ಕೊಳ್ಬಹುದು. ನೋಡಿ, ಗಣಿತ ಅನ್ನೋದು ತುಂಬ ಈಸಿ. ಯಾಕಂದರೆ ಸೊ ಒಂದೇ ಆನ್ಸರ್ನ ಮಾಡೋದಕ್ಕೆ ನಾವು ಮೂರು ನಾಲ್ಕು ಮೆಥಡ್ಸ್ನ ಯೂಸ್ ಮಾಡ್ತೀವಿ, ಅಥವಾ ಮೂರು ನಾಲ್ಕು ಮೆಥಡಲ್ಲಿ ಕೂಡ ನಾವು ಆನ್ಸರ್ನ ತೆಗೆದುಕೊಳ್ಬೋದು. ಆದರೆ ಬೇರೆ ವಿಷಯದಲ್ಲಿ ಹಾಗಲ್ಲ, ಎಲ್ಲಕ್ಕೂ ಕೂಡ ಏನಿರುತ್ತೆ, ಒಂದೊಂದು ಕ್ವಶನ್ಗೆ ಒಂದೊಂದು ರೀತಿಯ ಆನ್ಸರ್ ಇರುತ್ತೆ. ಆದರೆ ಇಲ್ಲಿ ಒಂದೇ ಆನ್ಸರ್ಗೆ ನಾವು ಮೂರು ನಾಲ್ಕು ಮೆಥಡ್ಗಳನ್ನ ಏನು ಮಾಡ್ತೀವಿ, ಅಪ್ಲೈ ಮಾಡಿ ಬಿಡಿಸ್ಬೋದು. ಸೊ ಕೇವಲ ಗಣಿತ ಅಂದರೆ ಅರ್ಥ ಮಾಡ್ಕೊಂಡು ಮೆಥಡ್ನ ತಿಳ್ಕೊಂಡ್ರೆ ಆಯಿತು. ಸೊ ಯಾವುದೇ ರೀತಿ ಲೆಕ್ಕ ಕೊಟ್ಟರು ಕೂಡ ನಾವೇನು ಮಾಡೋದು, ಬಿಡಿಸಬಹುದು. ಎಸ್ ನೋಡಿ, ಸೊ ಇಲ್ಲಿ ನೀವು ಆನ್ಸರನ್ನು ಮಾಡ್ತಾ ಹೋಗಿ ಈಗ. ಸೊ ಎರಡು ಇದ್ದಿದ್ದು ನಾಲ್ಕು ಆಗಿದೆ ಅಂದರೆ ಆಯಿತು, ಡಬಲ್ ಆಯಿತು. ಅಂದರೆ ಒಂದು ಡಬಲ್ ಅಂದರೆ ಎಷ್ಟಾಗುತ್ತೆ ನಮಗೆ? ಎರಡು. ಮೂರು ಇದ್ದಿದ್ದು ಡಬಲ್ ಅಂದರೆ ಎಷ್ಟಾಗಿದೆ? ಆರಾಗಿದೆ. ಅಂದರೆ ಒಂದರ ಡಬಲ್ ಎಷ್ಟಾಯ್ತು ಇಲ್ಲಿ ಮತ್ತೆ ನಮಗೆ ಎಷ್ಟಾಯಿತು? ಎರಡು, ಹೌದಾ? ನೋಡಿ, ತ್ರೀ ಟೂ ಝಾ ಸಿಕ್ಸ್ ಆಯಿತು. ಇಲ್ಲಿ ಕೂಡ ಒನ್ ಟೂ ಝಾ ಟೂ, ಹೌದು? ಎಸ್, ಇಲ್ಲಿ ಟೂ ಟೂ ಝಾ ಮಾಡಿದಾಗ ಫೋರ್ ಆಗಿರುತ್ತೆ. ಇಲ್ಲಿ ಒನ್ ಟೂ ಝಾ ಮಾಡಿದಾಗ ಟೂ ಆಯಿತು. ಇಲ್ಲಿ ನೋಡಿ, ಆರು ಡಬಲ್ ಹನ್ನೆರಡು ಆಗಿದೆ ಅಂದರೆ ಎರಡರ ಡಬಲ್ ಎಷ್ಟಾಗಬೇಕು ಇಲ್ಲಿ? ನಾಲ್ಕು. ಅಂದರೆ ಕ್ಯಾಲ್ಕುಲೇಷನ್ನೇ ಮಾಡ್ಬೇಕಂತಿಲ್ಲ, ಅದರ ಒಂದು ಭಾವವನ್ನು ಅದು ಏನು ನಮಗೆ ತೋರಿಸ್ತಾ ಇದೆ ಅಂತ ಅರ್ಥ ಮಾಡ್ಕೊಂಡು ನಾವು ಇಲ್ಲಿ ಏನು ಮಾಡ್ಬೋದು, ನೇರವಾಗಿ ಆನ್ಸರನ್ನು ಮಾಡಬಹುದು. ನೋಡಿ, ಇಲ್ಲಿ ಎರಡು ನಾಲ್ಕಲೆ ಎಂಟು ಅಂದರೆ ಎರಡು ನಾಲ್ಕು ಬಾರಿ ಡಬಲ್ ಆಗಿದೆ, ಹೌದಾ? ಎರಡು ನಾಲ್ಕಲೆ ಅಂದರೆ ಏನು ಮಾಡ್ತಿದ್ವಿ, ಟೂ ಟೈಮ್ಸ್ ಫೋರ್ ಅಂದರೆ ಟೂ ಫೋರ್ ಝಾ ಏಟ್ ಆಯಿತು. ಹಾಗಾದರೆ ಇಲ್ಲಿ ಎಷ್ಟಾಗುತ್ತೆ ನಮಗೆ? ಒನ್ ಫೋರ್ ಝಾ ಫೋರ್. ಸೊ ಇಲ್ಲಿ ನಾವು ಎಷ್ಟರಿಂದ ಯಾವ ಅಂಕಿಯಿಂದ ಮಲ್ಟಿಪ್ಲೈ ಮಾಡ್ತೀವಿ, ಮೇಲೆ ಕೂಡ ಅದೇ ಅಂಕಿಯಿಂದ ಮಲ್ಟಿಪ್ಲೈ ಮಾಡಬೇಕು. ನೋಡಿ, ಇದು ಕೂಡ ಮೂರು ನಾಲ್ಕಲೆ ಹನ್ನೆರಡು ಆಯಿತು. ಹಾಗಾದರೆ ಇಲ್ಲಿ ಎಷ್ಟಾಯಿತು? ಒಂದು ನಾಲ್ಕಲೆ ನಾಲ್ಕು. ಇಲ್ಲಿ ನೋಡಿ, ಹಾಂ, ಇಲ್ಲಿ ಸ್ವಲ್ಪ ಲಕ್ಷ್ಯ ಕೊಡಿ. ಆರು ಇದ್ದಿದ್ದು ಮೂರಾಗಿದೆ ಅಂದರೆ ಆರರ ಅರ್ಧ ಎಷ್ಟಾಯ್ತು ನಮಗೆ ಇಲ್ಲಿ? ಮೂರಾಗಿದೆ ಅಂದರೆ ಎರಡರ ಅರ್ಧ ಎಷ್ಟಾಯಿತು? ಒಂದು. ಎಸ್, ಈ ರೀತಿ ನಾವು ಬಿಡಿಸ್ಬೇಕಿಲ್ಲಿ. ನೋಡಿಲಿ, ನಾಲ್ಕು ಡಬಲ್ ಅಂದರೆ ಎಂಟಾಯಿತು. ಇಲ್ಲಿ ಎರಡರ ಡಬಲ್ ಅಂದರೆ ಎಷ್ಟಾಯಿತು? ನಾಲ್ಕು. ಹಾಗಾದರೆ ನಾವು ಮಾಡ್ತಿರೋದು ಸರಿ ಅಥವಾ ತಪ್ಪು ಅಂತ ನೀವು ಯಾವ ರೀತಿ ತಿಳ್ಕೊತೀರಾ? ಅದನ್ನು ಕೂಡ ಒಂದ್ಸರಿ ನೋಡಿ. ಸೊ ಯಾವ ರೀತಿ ಅಂದರೆ ಆಲ್ರೆಡಿ ನಾನು ಹೇಳಿದಾಗೆ ಏನು ಮಾಡಬೇಕಿಲ್ಲಿ? ಕ್ರಾಸ್ ಮಲ್ಟಿಪ್ಲೈನ್ ಮಾಡಬೇಕು. ನೋಡಿ, ಆಲ್ರೆಡಿ ಹೇಳಿದೆ, ಟೂ ಟೂ ಝ ಮಾಡಿದಾಗ ಫೋರ್ ಆಗಿರುತ್ತೆ. ಇಲ್ಲಿ ಒನ್ ಫೋರ್ ಝ ಮಾಡಿದಾಗ ಎಷ್ಟಾಯಿತು? ಆನ್ಸರ್ ಫೋರ್ ಬಂತು. ಸೊ ಟೂ ಟೂ ಝ ಫೋರ್ ಆಯಿತು ಅಂದರೆ ಒನ್ ಟೂ ಝ ಎಷ್ಟೈತಿ ಇಲ್ಲಿ? ಟೂ ಆಗಿರುತ್ತೆ. ಸೊ ಇದು ನಮಗೆ ಬರೆದಂಥ ಆನ್ಸರ್ ಕರೆಕ್ಟು ತಪ್ಪು ಅಂತ ಯಾವ ರೀತಿ ಚೆಕ್ ಮಾಡ್ತೀವಿ ಇಲ್ಲಿ? ಎಷ್ಟು ನೋಡ್ಕೊಳ್ಳಿ, ಇಲ್ಲಿ ಎಷ್ಟಾಯ್ತು ನಮಗೆ? ಟೂ ಆಗಿರುತ್ತೆ. ಏನಿದೆ ನಾನು ಎರಡು ಕಡೆಯಿಂದ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋಬೇಕು. ಸೊ ಫೋರ್ ಒನ್ ಜ ಎಷ್ಟಾಯಿತು ನಮಗೆ? ಈ ಕಡೆ ಫೋರ್ ಆಯಿತು. ಅದೇ ರೀತಿ ಇಲ್ಲಿ ಟೂ ಟೂ ಜ ಎಷ್ಟಾಯಿತು? ಇಲ್ಲಿ ಕೂಡ ಫೋರ್ ಆಯಿತು. ನಾಲ್ಕು ನಾಲ್ಕು ಸಮ ಆಯಿತು. ಅಂದರೆ ಎರಡು ಕೂಡ ಏನು ಸಮಾನ ಭಿನ್ನರಾಶಿಗಳು. ಇಲ್ಲಿ ಕೂಡ ನೋಡಿ, ಆರು ಒಂದ್ಲೆ ಆರಾಗಿದೆ ಅಂದರೆ ಇಲ್ಲಿ ಎಷ್ಟು ಬೇಕು ನಮಗೆ? ಮೂರು ಎರಡಲೇ ಮಾಡಿದಾಗ ಆರಾಗುತ್ತೆ. ಅಂದರೆ ಇಲ್ಲಿ ಎಷ್ಟು ಬರಬೇಕು? ಎರಡು ಬರಬೇಕು. ಇಲ್ಲಿ ನೋಡಿ, ಹನ್ನೆರಡು ಎರಡಲೇ ಎಷ್ಟಾಯಿತು? ಇಪ್ಪತ್ನಾಲ್ಕು ಆಗುತ್ತೆ. ಅಂದರೆ ಇಲ್ಲಿ ಇಪ್ಪತ್ನಾಲ್ಕು ಬರಬೇಕಾದ್ರೆ ಎಷ್ಟನ್ನು ಇಂಟು ಮಾಡ್ತೀವಿ? ಆರು ನಾಲ್ಕಲೆ ಎಷ್ಟಾಯಿತು? ಇಪ್ಪತ್ನಾಲ್ಕು. ಇಲ್ಲಿ ನೋಡಿ, ಎಂಟು ಒಂದಲೇ ಎಂಟು ಆಯ್ತಿದು, ಹೌದಾ? ಹಾಗಾದರೆ ಇಲ್ಲಿ ಎರಡು ನಾಲ್ಕಲೇ ಮಾಡಿದಾಗ ಎಷ್ಟಾಗುತ್ತೆ? ಎರಡಕ್ಕೆ ಇಂಟು ನಾಲ್ಕು ಮಾಡಿದಾಗ ಎಂಟಾಯಿತು. ಅಂದರೆ ಎರಡು ನಾಲ್ಕಲೇ ಎಂಟು, ಹೌದಾ? ಸೊ ಅಂದರೆ ನಾಲ್ಕು ಮಾಡಿದಾಗ ಏನಾಗುತ್ತೆ? ಅದು ಸಮಾನ ಭಿನ್ನರಾಶಿ ಆಗುತ್ತದೆ. ಇನ್ನು ಕೆಲವು ಇಲ್ಲಿ ಉದಾಹರಣೆಗಳಿವೆ, ಅವುಗಳನ್ನ ಕೂಡ ನೀವು ಮಕ್ಕಳಿಗೆ ಬಿಡಿಸೋದಕ್ಕೆ ತಿಳಿಸಿಕೊಡಿ. ಅದೇ ರೀತಿ ಇನ್ನೊಂದು ಕಾಪಿ ಇದೆ ನೋಡಿ, ಕೆಳಗೆ ಮೇಲೆ ಎರಡು ಕಡೆನೂ ಗ್ಯಾಪನ್ನು ಕೊಡಲಾಗಿದೆ ಬಾಕ್ಸನ್ನು. ಅಲ್ಲಿ ತಾವು ಫಿಲಪ್ ಮಾಡೋದ್ರ ಮೂಲಕ ಈ ಒಂದು ಲರ್ನಿಂಗನ್ನು fraction equivalent fraction ನ ಎಂಡ್ ಮಾಡಬಹುದು. ನೋಡಿ, ಒಂದು ಐದಾಗಿದೆ ಅಂದರೆ ಎಷ್ಟನ್ನು ಮಲ್ಟಿಪ್ಲೈ ಮಾಡ ಮಾಡಲಾಗಿದೆ? ಒನ್ ಫೈವ್ ಝಾ. ಹಾಗಾದರೆ ಇಲ್ಲಿ ಎಷ್ಟು ಮಾಡ್ತೀರಾ? ಏಯ್ಟ್ ಫೈವ್ ಝಾ ಫೋರ್ಟಿ, ಅಂದರೆ ಎಂಟು ಐದಲೇ ನಲವತ್ತು. ಅಥವಾ ಇನ್ನೊಂದು ಮೆಥಡ್ನ ನಾನು ಹೇಳಿದೆ, ಆ ರೀತಿ ಕೂಡ ಇಲ್ಲಿ ಮಾಡಬಹುದು. ನೋಡಿ, ಸೊ ಎಷ್ಟಾಯಿತು? ಐದು ಎಂಟ್ಲೆ ನಲವತ್ತಾಯಿತು. ಹಾಗೆ ಇಲ್ಲಿ ಒಂದಕ್ಕೆ ಎಷ್ಟರಿಂದ ಗುಣಿಸಿದಾಗ ನಲವತ್ತಾಗುತ್ತೆ? ಒನ್ ಫಾರ್ಟಿ ಅಲ್ಲ, ಒನ್ ಫಾರ್ಟಿ ಎಷ್ಟಾಯ್ತು ನಮಗೆ ಇಲ್ಲಿ? ಫೋರ್ಟಿ ಬರುತ್ತೆ. ಅಂದರೆ ಎರಡು ಈಗೇನಾಯಿತು? ಇಕ್ವಿವೆಲೆಂಟ್ ಆಯಿತು. ಅಂದರೆ ಇಲ್ಲಿ ನಮಗೆ ಬಾಕ್ಸಿದ ಆನ್ಸರ್ ಎಷ್ಟು ಬರುತ್ತೆ ಈಗ? ಫೋರ್ಟಿ. ಅದೇ ರೀತಿ ಇಲ್ಲಿ ನೋಡಿ, ಮೂರು ಮೂರಲೇ ಒಂಬತ್ತಾಗಿದೆ ಅಂದರೆ ಎರಡು ಮೂರಲೇ ಎಷ್ಟಾಯ್ತು ಇಲ್ಲಿ? ಆರು. ಇಲ್ಲಿ ಏಳು ಮೂರಲೇ ಇಪ್ಪತ್ತೊಂದಾಗಿದೆ ಅಂದರೆ ಮೂರು ಮೂರಲೇ ಒಂಬತ್ತು. ನೋಡಿ, ಇದನ್ನು ನಾವಿಲ್ಲಿ ಕ್ಯಾನ್ಸಲ್ ಮಾಡಿ ಕೂಡ ನೋಡ್ಬೋದು. ಹೇಗೆ? Three three za nine, three seven za twenty one. ನೋಡಿ, ಮತ್ತೆ ಮೂರು ಅಪನ್ ಏಳು ಇತ್ತು, ಇದು ಕೂಡ ಎಷ್ಟಾಯಿತು? ಮತ್ತೆ ಕ್ಯಾನ್ಸಲೇಷನ್ ಮಾಡಿದಾಗ ಅಂದರೆ ಕಡಿತ ಹೊಡೆದಾಗ ಮೂರು ಅಪನ್ ಏಳೇ ಬಂತು. ಹೀಗೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ಬೋದು, ಅಥವಾ ನೀವು ಬಂದಂಥ ಆನ್ಸರ್ನ ಕ್ಯಾನ್ಸಲ್ ಕೂಡ ಮಾಡಬಹುದು. ಎರಡು ಮೂರು ಮೆಥಡನ್ನು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಎಸ್, ಇಲ್ಲಿ ನೋಡಿ, ಮತ್ತೆ ನಾನು ರ್ಯಾಂಡಮಾಗಿ ಬೇರೆ ಉದಾಹರಣೆ ತೆಗೆದುಕೊಳ್ತೀನಿ. ನೋಡಿ, ಇಲ್ಲಿ ಮೂರು ಮೂರಲೆ ಒಂಬತ್ತು ಅಂತ ಮೇಲೆ ಕೊಟ್ಟಿದ್ದಾರೆ. ಹಾಗಾದರೆ ಇಲ್ಲಿ ಎಷ್ಟು ಮಾಡ್ತೀವಿ? ಎಂಟು ಮೂರಲೆ ಇಪ್ಪತ್ನಾಲ್ಕು. ಓಕೆ, ನೋಡಿ, ಕ್ಯಾನ್ಸಲೇಷನ್ ಮಾಡಿದಾಗ ಮತ್ತೆ ನಮ್ಗೆ ಅಷ್ಟೇ ಬರುತ್ತೆ. ನೋಡಿ ಇಲ್ಲಿ ಕ್ರಾಸ್ ವೆರಿಫೈ ಮಾಡಿ. Three three za nine, three eight za twenty four. ನೋಡಿ, ಮತ್ತೆ ಎಷ್ಟಾಯಿತು? ಮೂರು ಅಪಾನ್ ಎಂಟು ಬಂತು. ಆಲ್ರೆಡಿ ಇಲ್ಲಿ ಕೂಡ ಮೂರು ಅಪಾನ್ ಎಂಟು ಇದೆ. ಹಾಗಾದರೆ ಏನಾಯಿತು? ಎರಡು ಕೂಡ ಸಮಾನ ಭಿನ್ನರಾಶಿಗಳೇ ಆಯಿತು, ಹೌದಾ? ಸೊ ಹೀಗೆ ನೀವು ಬೇರೆ ಬೇರೆ ಮೆಥಡ್ನ ಕೂಡ ಅಪ್ಲೈ ಮಾಡಿ ಕಲಿಬಹುದು. ನೋಡಿ, ಮತ್ತೆ ಒಂದು ಎಕ್ಸಾಂಪಲ್ನ ತೆಗೆದುಕೊಳ್ತೀನಿ. ಹತ್ತೊಂಬತ್ತಲೆ ಎಷ್ಟಾಗಿದೆ ಇಲ್ಲಿ? ತೊಂಬತ್ತಾಗಿದೆ. ಅಂದರೆ ಐದು ಒಂಬತ್ತಲೆ ಎಷ್ಟಾಯಿತು? ನಲವತ್ತೈದು. ಓಕೆ, ಇಲ್ಲಿ ನೋಡಿ, ಒಂಬತ್ತು ನಾಲ್ಕಲೆ ಮೂವತ್ತಾರಾಗಿದೆ. ಇಲ್ಲಿ ಎಷ್ಟು? ಏಳು ನಾಲ್ಕಲೆ ಇಪ್ಪತ್ತೆಂಟು. ಓಕೆ, ಇಲ್ಲಿ ನೋಡಿ, ಎರಡು ಒಂಬತ್ತಲೆ ಹದಿನೆಂಟಾಗಿದೆ. ಹಾಗಾದರೆ ಇಲ್ಲಿ ಏನು ಮಾಡ್ತೀವಿ? ಐದು ಒಂಬತ್ತಲೆ ನಲವತ್ತೈದು. ಸೊ ಈ ರೀತಿ ನೀವೇನು ಮಾಡ್ಬೋದು, ಹೀಗೆ ಕ್ರಾಸ್ ಮಲ್ಟಿಪ್ಲೈ ಮಾಡೋದ್ರ ಮೂಲಕನೂ ಆನ್ಸರ್ ಮಾಡ್ಕೋಬೋದು. ಅಥವಾ ಏನು ಮಾಡ್ತೀರಾ, ಇಲ್ಲೇ ನೀವು ಅದು ಎಷ್ಟರಿಂದ ಮಲ್ಟಿಪ್ಲೈ ಆಗಿದೆ ಅಂತೇಳಿ ಕೂಡ ಇಲ್ಲಿ ನೀವು ಆನ್ಸರನ್ನು ಮಾಡ್ಕೋಬೋದು. ಅಥವಾ ಬಂದಂಥ ಆನ್ಸರ್ನ ಕ್ಯಾನ್ಸಲೇಷನ್ ಮಾಡೋದ್ರ ಮೂಲಕ ಕೂಡ ತಾವು ಆನ್ಸರನ್ನ ವೆರಿಫೈ ಮಾಡ್ಬೋದು. ನೋಡಿ, ಯಾವ ರೀತಿ ಕ್ಯಾನ್ಸಲೇಷನ್ ಮಾಡ್ತೀವಿ, ಯಾವ ಟೇಬಲ್ನಲ್ಲಿ ಬರುತ್ತಿದ್ದು ತಾವು ನೋಡ್ಕೋದಿಲ್ಲ, ಹೌದಾ? ನಾಲ್ಕು ಒಂಬತ್ತಲೆ ಮೂವತ್ತಾರು, ನಾಲ್ಕು ಏಳಲೆ ಇಪ್ಪತ್ತೆಂಟು. ನೋಡಿ, ಮತ್ತೆ ನೈನ್ ಅಪಾನ್ ಸೆವೆನ್ ಬಂತು. ಅಂದರೆ ಏನಾಯಿತು? ಎರಡು ಕೂಡ ನಮಗೇನಾಗಿದೆ? equivalent fraction ಇದೆ. ಎಸ್ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಕೂಡ ಶೇರ್ ಮಾಡಿ. ಸೊ ಈ ಒಂದು ಕ್ಲಾಸ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಮುಂದಿನ ಕ್ಲಾಸಲ್ಲಿ ನಾನು ಏನು ತೆಗೆದುಕೊಳ್ತಾ ಇದ್ದೀನಿ, ಲೈಕ್ fraction ಮತ್ತು ಅನ್ಲೈಕ್ fraction, ಲೈಕ್ ಮತ್ತು ಅನ್ಲೈಕ್ ಫ್ರ್ಯಾಕ್ಷನ್ಸ್ನ ಬಗ್ಗೆ ಏನು ಮಾಡ್ತಾ ಇದ್ದೀನಿ, ಕ್ಲಾಸನ್ನ ತೆಗೆದುಕೊಳ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆದಂಥ ಒಂದು ಮ್ಯಾಥ್ಸ್ ಕ್ಲಾಸ್ನಲ್ಲಿ ಎಲ್ಲರೂ ಕೂಡ ಕೊಡ್ತಾ ಇದ್ದೀನಿ. ಮಕ್ಕಳಾಗಿರ್ಬೋದು, ಕಲಿತಾ ಇರತಕ್ಕಂಥವ್ರು ಫಿಫ್ತ್ ಟು ಟೆಂತ್ ಗ್ರೇಡ್ ಯಾರೇ ಆಗಿರ್ಬೋದು, ಅಥವಾ ಪೇರೆಂಟ್ಸ್ ಆಗಿರ್ಬೋದು, ಅಥವಾ ಯಾರೇ ಫ್ರೆಂಡ್ಸ್ ಯಾರು ಕಲಿಯೋದಕ್ಕೆ ಮ್ಯಾಥ್ಸ್ ಇಂಟ್ರೆಸ್ಟ್ ಇದೆ ಅವರು ಕೂಡ ಇಲ್ಲಿ ಕಲಿಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.